Hi friends, welcome to my YouTube channel. ನಾನಿವತ್ತು ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಹೆಲ್ತಿಗಂತೂ ತುಂಬಾ ಒಳ್ಳೆಯದು, ಮಾಡೋಕ್ಕೂ ತುಂಬ ಈಸಿ. ಈ ಥರ ಉಬ್ಬಿ ಬರಬೇಕು ಅಂದರೆ ತುಂಬಾ ಈಸಿಯಾಗಿಯೇ ಮಾಡ್ಬೋದು. ಈ ಥರ ಉಬ್ಬಿ ಬಂದು ತುಂಬಾ ಸಾಫ್ಟಾಗಿ ಆರಾಮಾಗಿ ಮನೇಲೇ ಒಳ್ಳೆ ರಾಗಿ ರೊಟ್ಟಿ ಮಾಡ್ಕೋಬೋದು. ತಿನ್ನೋಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ತಿಗಂತೂ ತುಂಬ ಒಳ್ಳೆಯದು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಏನು ಮಾಡೋದು ಅಂತ ನೀವು ಯೋಚನೆ ಮಾಡ್ತಿದ್ರೆ ಈ ಥರ ಒಳ್ಳೆ ಸಾಫ್ಟಾಗಿರೋ ರಾಗಿ ರೊಟ್ಟಿ ಮಾಡಿಬಿಟ್ಟು ಇದ್ರ ಜೊತೆಗೆ ಏನಾದರೂ ಒಂದೊಳ್ಳೆ ಚಟ್ನಿ ಮಾಡಿಬಿಟ್ರಂತೂ ತುಂಬ ಚೆನ್ನಾಗಿರತ್ತೆ. ತುಂಬಾ ಸಾಫ್ಟಾಗತ್ತೆ ಮತ್ತು ಉಬ್ಕೊಂಡು ಬರುತ್ತೆ. ನಾವು ರಾಗಿ ರೊಟ್ಟಿ ಕಲಿಸ್ಕೊಳ್ತಾನೆ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಂಬಿಟ್ರೆ, ಕರೆಕ್ಟಾಗಿ ನಾದ್ಕೊಂಬಿಟ್ರೆ ಈ ಥರ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾ ಈಸಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗಂತೂ ಹೇಳಿ ಮಾಡಿಸಿರೋದು. ಇವಾಗ ಇದು ಮಾಡ್ಕೊಳ್ಲಿಕ್ಕೆ ನಾನು ಇಲ್ಲೊಂದು ಪಾತ್ರೆ ಇಟ್ಕೊಂಡಿದ್ದೀನಿ, ನೀರು ಹಾಕ್ಕೊಳ್ತಾ ಇದ್ದೀನಿ. ಇವಾಗ 1 ಕಪ್ ಹಿಟ್ಟು ತೊಗೊಳ್ತೀವಿ ಅಂದರೆ 1 ಕಪ್ ನೀರು ಹಾಕ್ಕೋಬೇಕು. ನಾವು ಹಿಟ್ಟು ಎಷ್ಟು ತೊಗೊಳ್ತೀವೋ ಅಷ್ಟೇ ನೀರು ಹಾಕ್ಕೊಬೇಕು. ನಿಮಗೆ 2 ಕಪ್ಪು ಹಿಟ್ಟು ತೊಗೊಳ್ತೀರಂದರೆ 2 ಕಪ್ ನೀರು ಆ ಥರ ಹಾಕ್ಕೋಬೇಕು. ಸಾಲ್ಟು ಅಷ್ಟೇ, ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ತುಂಬ ಸಾಲ್ಟೆಲ್ಲ ಹಾಕ್ಕೊಳ್ಳೋದು ಬೇಡ. ನೀರು ಚೆನ್ನಾಗಿ ಕುದಿಬೇಕು. ಕುದಿಬೇಕಾದ್ರೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಸಾಕು, ತುಂಬ ಏನು ಬೇಡ. ಒಂಚೂರು ತುಪ್ಪ ಅಥವಾ ಕೊಕೊನಟ್ ಆಯಿಲ್ ಆ ಥರ ಏನಾದರೂ ಎಣ್ಣೆ ಹಾಕ್ಕೊಬೋದು. ಅಥವಾ ತುಪ್ಪ ಹಾಕ್ಕೊಂಡ್ರೆ ಸಾಫ್ಟಾಗಿ ಬರುತ್ತೆ. ಸೊ ಅದಕ್ಕೆ ನಾನು ಸ್ವಲ್ಪ ಇಲ್ಲಿ ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಕುದ್ಮೇಲೆ ಇಲ್ಲಿ ಹಿಟ್ಟು ಹಾಕ್ಕೊಳ್ತಾಯಿದ್ದೀನಿ. ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದು ಏನು ಫುಲ್ ಮಿಕ್ಸ್ ಆಗಿಲ್ಲ ಅಂದರೂ ನಾವು ಆಮೇಲೆ ಒಂದು ಪಾತ್ರೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಸ್ವಲ್ಪ ನೀರು ಚೆನ್ನಾಗಿ ಕುದಿಬೇಕಾದ್ರೇ ನಾವು ಹಿಟ್ಟು ಹಾಕ್ಕೊಬೇಕು. ನಾನು ಇಲ್ಲಿ 1.5 ಲೋಟದಷ್ಟು ನೀರು ತೊಗೊಂಡಿದ್ದೆ, ಅಷ್ಟೇ ಹಿಟ್ಟು ತೊಗೊಂಡಿದ್ದೀನಿ. ಹಾಕ್ಕೊಂಡು ಗ್ಯಾಸ್ ಫ್ಲೇಮ್ ಜೋರಕ್ಕೆ ಇಟ್ಕೊಂಡು ಒಂದ್ಸರಿ ಎಲ್ಲ ಮಿಕ್ಸ್ ಮಾಡ್ಕೊಬೇಕು. 1 ನಿಮಿಷದಷ್ಟು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಅದು ನೀರು ಜೊತೆ ಮಿಕ್ಸ್ ಆಗಿಬಿಟ್ರೆ ಅಷ್ಟೇ ಸಾಕು. ಆಮೇಲೆ ಒಂದು ದೊಡ್ಡ ಅಗಲ ಪಾತ್ರೆಗೆ ಹಾಕ್ಕೊಂಡ್ರೆ ಆಯಿತು. ಒಂದು ಅಗಲ ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಲ್ಕೊಬೇಕು. ಸೊ ನಾನಿವಾಗ ಒಂದು ಪಾತ್ರೆಗೆ ಹಾಕ್ಕೊಳ್ತಾಯಿದ್ದೀನಿ. ನೋಡಿ, ಈ ಥರ ಮಿಕ್ಸ್ ಆದರೆ ಸಾಕು, ಏನು ಫುಲ್ ನೀರಲ್ಲಿ ಮಿಕ್ಸ್ ಆಗಬೇಕಂತಿಲ್ಲ. ಆಮೇಲೆ ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ಹಚ್ಕೊಂಡು ಅದನ್ನು ಚೆನ್ನಾಗಿ ಮಿಲ್ಕೊಬೇಕು. ಇವಾಗ ಅಕ್ಕಿ ರೊಟ್ಟಿ ಆದ್ರೂ ಸೇಮ್ ಇದೇ ಪ್ರೊಸೀಜರಲ್ಲಿ ಮಾಡಿಕೊಂಡ್ರೆ ಹೀಗೆ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ, ಉಬ್ಕೊಂಬರುತ್ತೆ. ಸೊ ನಾನು ಇದನ್ನ ಇವಾಗ ಚೆನ್ನಾಗಿ ಒಂದ್ಸರಿ ಸೌಟಲ್ಲೇ ಮಿಕ್ಸ್ ಮಾಡ್ಕೊತೀನಿ. ತುಂಬ ಬಿಸಿ ಇರುತ್ತಲ್ವ, ಸೊ ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡು ಮಾಡ್ಕೋಬೋದು. ಹಾಗಂತ ಮಿಲಿತಾನೆ ನೀರೆಲ್ಲ ಹಾಕೊಳಕ್ಕೆ ಹೋಗಬಾರ್ದು. ನಿಮಗೆ ಬಿಸಿ ಅನ್ಸಿದ್ರೆ ಬೇಕಿದ್ರೆ ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ಹಚ್ಕೊಂಡು ಮಿಲ್ಕೋಬೋದು. ಬಿಸಿ ಬಿಸಿ ಇರ್ತಾನೆ ಮಿಲ್ಕೊಳ್ಳೋದು ಒಳ್ಳೆಯದು. ಚೆನ್ನಾಗಿ ನಾದ್ಕೊಬೇಕು. ಈ ರೊಟ್ಟಿಗೆ ಆಮೇಲೆ ಕೋಳಿ ಕಜ್ಜಾಯ ಅದಕ್ಕೆಲ್ಲನೂ ನಾವು ಹೀಗೆ ಮಾಡ್ಕೊಳ್ಳೋದು. ಬಿಸಿ ಬಿಸಿ ಇರ್ತಾನೆ ಈ ಥರ ಚೆನ್ನಾಗಿ ಕಲಿಸ್ಕೊಬೇಕು. ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕಿದು, ಅದಕ್ಕಿಂತ ಒಂಚೂರು ಸಾಫ್ಟಾಗಿ ಆಗುತ್ತೆ. ನಾವು ಎಷ್ಟು ಇದನ್ನು ಈ ಥರ ನಾದ್ಕೊತೀವೋ ಅಷ್ಟು ಸಾಫ್ಟಾಗಿ ಅಷ್ಟು ಚೆನ್ನಾಗಿ ಬರುತ್ತೆ ರೊಟ್ಟಿ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಲಟ್ಟಿಸ್ಕೊಬೇಕು. ನಾನು ಲಟ್ಟಿಸ್ಕೊಂಡೇ ಮಾಡ್ತೀನಿ. ಕೆಲವೊಬ್ರು ಇದನ್ನು ಬಡಿತಾರೆ. ಬಡಿಯೋಕ್ಕಿಂತ ಈ ಥರ ಲಟ್ಟಿಸ್ಕೊಳ್ಳೋದು ಚೆನ್ನಾಗೇ ಆಗುತ್ತೆ, ಈಸಿ ಆಗತ್ತೆ ನಿಮಗೆ. ನಾವಿವಾಗ ಚಪಾತಿಗೆ ಎಷ್ಟು ತೊಗೊಳ್ತೀವೋ ಅಷ್ಟೇ ತೊಗೊಂಡ್ರೆ ಆಯಿತು. ಸ್ವಲ್ಪ ದಪ್ಪ ಮಾಡ್ಕೋಬೋದು. ನಿಮಗೆ ತೆಳ್ಳ ಬೇಕಿದ್ರೆ ತೆಳ್ಳನಾದರೂ ಮಾಡ್ಕೋಬೋದು. ನಾನು ಇಲ್ಲಿ ಸ್ವಲ್ಪ ದಪ್ಪ ಮಾಡ್ಕೊತೀನಿ, ಅವಾಗ ಚೆನ್ನಾಗಿ ಉಬ್ಕೊಂಬರತ್ತೆ ದಪ್ಪ ಮಾಡಿಕೊಂಡ್ರೆ. ಸೊ ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಅದನ್ನು ಚೆನ್ನಾಗಿ ಇಲ್ಲಿ ಮೆಲ್ಕೊತಾ ಇದ್ದೀನಿ. ಈ ಥರ ಮಾಡಿಕೊಂಡು ಹಿಟ್ಟು ಹಾಕ್ಕೊಂಡು ನಾನು ಲಟ್ಟಿಸ್ತೀನಿ. ಎಣ್ಣೆ ಎಲ್ಲ ಹಾಕಿ ಲಟ್ಸೋದು ಬೇಡ, ಹಿಟ್ಟು ಹಾಕಿ ಲಟ್ಟಿಸಿದ್ರೆ ಸಾಕು. ಸೇಮ್ ಚಪಾತಿ ಮಾಡೋ ಪ್ರೊಸೀಜರೇ ಫಾಲೋ ಮಾಡಿದ್ರೆ ಆಯಿತು.
ಚೆನ್ನಾಗಿ ನಿಮಗೆ ಯಾವ ಶೇಪ್ ಬೇಕು, ಎಷ್ಟು ದೊಡ್ಡ ಬೇಕು ಅಷ್ಟು ದೊಡ್ಡಕ್ಕೆ ಹಿಟ್ಟು ತೊಗೊಂಡು ನಾವು ಚೆನ್ನಾಗಿ ಈ ಥರ ಲಟ್ಟಿಸ್ಕೊಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಒಂದು ಸ್ವಲ್ಪನೂ ಬ್ರೇಕ್ ಆಗ್ತಾಯಿಲ್ಲ, ಏನಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಆರಾಮಾಗಿ ಮಾಡ್ಕೋಬೋದು, ತುಂಬ ಕಮ್ಮಿ ಟೈಮಲ್ಲೇ ಮಾಡ್ಕೋಬೋದು. ಇದಂತೂ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನಂಗೆ ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡಕ್ಕೆ ನಾನು ಲಟ್ಟಿಸ್ಕೊತಾ ಇದ್ದೀನಿ. ಹೆಲ್ತಿಗೂ ತುಂಬ ಒಳ್ಳೆಯದು ರಾಗಿ, ಯಾವಾಗವಾಗ ತಿಂತಾಯಿದ್ರೆ ಒಳ್ಳೇದಲ್ವ. ಬರೀ ಮುದ್ದೆ ಮಾಡ್ಕೊಂಡು ತಿನ್ನೋಕ್ಕಿಂತ ಈ ಥರ ಚಪಾತಿ ಥರ, ರೊಟ್ಟಿ ಥರ ಎಲ್ಲ ಮಾಡ್ಕೊಂಡು ತಿನ್ಬೋದು. ನೋಡಿ, ಇದು ಇವಾಗ ಚೆನ್ನಾಗಿ ಬಂದಿದೆ. ಮೇಲ್ಗಡೆ ಎಲ್ಲ ಹಿಟ್ಟಿರುತ್ತಲ್ಲ, ಸ್ವಲ್ಪ ನೀವು ಈ ಥರ ಉದುರಿಸ್ಕೊಬೋದು. ಇಲ್ಲಾಂದರೆ ತವಕ್ಕೆ ಹಾಕಿದ್ಮೇಲೆ ಅದರಲ್ಲಿ ಅದನ್ನು ನೀರು ಹಚ್ಬಿಟ್ಟು ಹಿಟ್ಟನ್ನು ರಿಮೂವ್ ಮಾಡ್ಕೋಬೋದು. ಈ ಥರ ತವಕ್ಕೆ ಆದಮೇಲೆ ತವಕ್ಕೆ ಹಾಕಿಬಿಟ್ಟು ಒಂದು ಕಾಟನ್ ಬಟ್ಟೆ ತೊಗೊಂಡು ಅದನ್ನು ನೀರಲ್ಲಿ ಅದ್ಕೊಂಡು ಮೇಲ್ಗಡೆ ಎಲ್ಲ ಆ ಹಿಟ್ಟಿರುತ್ತಲ್ಲ ಅದನ್ನೆಲ್ಲ ಒರೆಸ್ಕೊಬೋದು. ಈ ಥರ ಹಿಟ್ಟನ್ನೆಲ್ಲ ಚೆನ್ನಾಗಿ ಒರೆಸ್ಕೊಬೋದು. ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗ್ಬಾರ್ದು, ಸ್ವಲ್ಪ ಗಟ್ಟಿನೇ ಹಿಂಡ್ಕೊಂಬಿಟ್ಟು ಈ ಥರ ಮಾಡ್ಕೊಬೇಕು. ಆ ಹಿಟ್ಟೆಲ್ಲ ಹೋಗುತ್ತೆ, ಎರಡು ಸೈಡು ಮಾಡ್ಬೋದು. ಈ ಥರ ಮಾಡಿದ್ರೆ ಅದು ಹಿಟ್ಟು ಹಿಟ್ಟು ಅನ್ಸೋದಿಲ್ಲ, ನಾವು ಎಣ್ಣೆಲ್ಲ ಹಚ್ಚೋದಿಲ್ಲ, ಅದಕ್ಕೋಸ್ಕರ ಈ ಥರ ಮಾಡ್ಕೊಳ್ತೀವಿ. ಎರಡು ಸೈಡು ಕುಕ್ ಮಾಡ್ಕೊಬೇಕು. ಒಂದು ಸೈಡ್ ಸ್ವಲ್ಪ ಕುಕ್ ಆಗ್ತಿದ್ದಂಗೆ ಇನ್ನೊಂದು ಸೈಡೆ, ಒಂದು ಸೈಡ್ ಈ ಥರ ಕುಕ್ ಆಗ್ತಿದ್ದಂಗೆ ಇನ್ನೊಂದು ಸೈಡು ಈ ಥರ ಮಾಡಿಕೊಂಡು ಮತ್ತೆ ನೀರಲ್ಲಿ ಆ ಹಿಟ್ಟಿದ್ರೆ ಅದನ್ನೆಲ್ಲ ಒರೆಸ್ಕೊಬೋದು. ನಿಮಗೆ ಬೇಡ ಹಾಗೆ ಇರಬೇಕಂದ್ರೂ ಓಕೆ, ಬಟ್ ಅದು ಹಿಟ್ಟೆಲ್ಲ ಒರೆಸ್ಕೊಂಡ್ರೆ ಚೆನ್ನಾಗಾಗೋದು. ನೋಡಿ, ಎಷ್ಟು ಚೆನ್ನಾಗಿ ಉಬ್ಕೊಂಬರ್ತಾಯಿದೆ, ಈ ಥರ ಆಗುತ್ತೆ. ನೀವು ಈ ಥರ ಆಗಬೇಕಾದ್ರೆ ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕೊಂಡ್ರಂತೂ ಇನ್ನೂ ಚೆನ್ನಾಗಾಗತ್ತೆ. ಎರಡು ಸೈಡು ಚೆನ್ನಾಗಿ ಕುಕ್ ಆಗಬೇಕು. ಒಂದು 2ರಿಂದ 3 ನಿಮಿಷ ಕುಕ್ ಮಾಡಿದ್ರೆ ಸಾಕು. ಒಂದೊಂದು ಸೈಡು ಚೆನ್ನಾಗಿ ಬೆಂದ್ಕೊಬಿಡುತ್ತೆ. ಲೋವರ್ ಫ್ಲೇಮಲ್ಲಿ ಇಟ್ಕೊಂಡ್ರು ಓಕೆ, ಹೈ ಫ್ಲೇಮಲ್ಲಿ ಇಟ್ಕೊಂಡ್ರು ಓಕೆ, ಚೆನ್ನಾಗೇ ಆಗುತ್ತೆ. ಇದು ಇವಾಗ ರೆಡಿ ಆಗಿದೆ. ಹೀಗೆ ನಾನು ಹೊಸ ಹೊಸ ರೆಸಿಪೀಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಬ್ರೇಕ್ಫಾಸ್ಟ್ನ ಹಾಕ್ತಾ ಇರ್ತೀನಿ. ನೋಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಹೀಗೆ ನನ್ನ ಎಲ್ಲ ವೀಡಿಯೋನು ಸಪೋರ್ಟ್ ಮಾಡ್ತಾಯಿರಿ. Thank you all for watching.